ರಾಯಚೂರು ಗ್ರಾಮೀಣ ಕ್ಷೇತ್ರ ವ್ಯಾಪ್ತಿಯ ಮಾಸದೊಡ್ಡಿ ಗ್ರಾಮದಲ್ಲಿ ವಿಶ್ವಚೇತನ ಶ್ರೀ ಭಕ್ತ ಕನಕದಾಸರ ಮೂರ್ತಿ ಉದ್ಘಾಟನೆ ಬಸನಗೌಡ ದದ್ದಲ್, ಭೈರತಿ ಸುರೇಶ್, ಯತೀಂದ್ರ ಸರಿತಾ ಅವರಿಂದ ಉದ್ಘಾಟನೆ. ರಾಯಚೂರು ಗ್ರಾಮಾಂತರ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಮಾಸದೊಡ್ಡಿ ಗ್ರಾಮದಲ್ಲಿ ಭಕ್ತ ಶ್ರೇಷ್ಠ ಕನಕದಾಸರ ಮೂರ್ತಿಯನ್ನ ಪ್ರತಿಷ್ಠಾಪನಾ ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ಯತೀಂದ್ರ ಸಿದ್ದರಾಮಯ್ಯನವರು ಹಾಗೂ ಸಚಿವರಾದ ಭೈರತಿ ಸುರೇಶ್, ಮಹರ್ಷಿ ವಾಲ್ಮೀಕಿ ನಿಗಮದ ಅಧ್ಯಕ್ಷರಾಗಿರುವ ಬಸನಗೌಡ ದದ್ದಲ್ ಅವರು, ಕಾರ್ಯಾಧ್ಯಕ್ಷರಾದ ಎ ವಸಂತಕುಮಾರ್, ಕರ್ನಾಟಕ ಕುರುಬರ ಸಂಘದ ರಾಜ್ಯಾಧ್ಯಕ್ಷರಾದ ಎಂ ಈರಣ್ಣನವರು ಈ ಕಾರ್ಯಕ್ರಮವನ್ನು ಮಾಸದೊಡ್ಡಿ ಗ್ರಾಮದ ಸುತ್ತಮುತ್ತಲಿನ ಕುರುಬ ಸಮಾಜದವರು ಮತ್ತು ಸರ್ವ ಸಮಸ್ತ ಜನಾಂಗದೊಂದಿಗೆ ಈ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಗದವಾಲ ಕಾಂಗ್ರೆಸ್ ಮುಖಂಡರು ಸರಿತಾ, ಮಲ್ಲಿಕಾರ್ಜುನಗೌಡ ತಲಮಾರಿ, ನರಸಿಂಹಲು, ಮಾಸದೊಡ್ಡಿ ವಲ್ಕಂದಿನಿ, ಷಣ್ಮುಖಪ್ಪ, ಉಪ್ಪರಾಳ ವೆಂಕಟೇಶ್ ಮತ್ತು ಊರಿನ ಹಿರಿಯ ಮುಖಂಡರುಗಳು, ಸುತ್ತಮುತ್ತಲಿನ ಗ್ರಾಮಗಳ ಮುಖಂಡರುಗಳು, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು, ಗ್ರಾಮಸ್ಥರು, ಕುರುಬ ಸಮಾಜದ ತಾಯಂದಿರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ವೀರಣ್ಣಗೌಡ ಗಾರಲದಿನ್ನಿ.
ಕೊಡುಗೆಗಳು ನಮ್ಮ ರಾಯಚೂರು ಗ್ರಾಮೀಣ ವಿಧಾನಸಭಾ ಕ್ಷೇತ್ರದಲ್ಲಿ ಕೂಡ. ಈಗೇನು ನಾವು ಲಿಫ್ಟ್ ಇರಿಗೇಷನ್ಗಳನ್ನ ಇವತ್ತು ಎರಡು ಕಡೆ ಲಿಫ್ಟ್ ಇರಿಗೇಷನ್ಗಳನ್ನ ಕೊಟ್ಟಿದ್ದೀವಿ. ಬ್ರಿಡ್ಜ್ ಕಮ್ ಬ್ಯಾರೇಜ್ ಕೂಡ ಇವತ್ತು ನಡೀತಾ ಇದೆ. ಇವತ್ತು ಎಲ್ಲವನ್ನ ಸಮಗ್ರ ಅಭಿವೃದ್ಧಿಯನ್ನ ಮಾಡುವಂತ ದೃಷ್ಟಿಯಲ್ಲಿ ಐದು ಗ್ಯಾರಂಟಿ ಯೋಜನೆಗಳನ್ನ ಸರ್ಕಾರ ನಾವು ಚುನಾವಣೆ ಸಂದರ್ಭದಲ್ಲಿ ಮಾತನ್ನ ಯಾವ ರೀತಿ ಕೊಟ್ಟಿದ್ದೀವಿ, ಆ ಮಾತಿನಂತೆ ತಕ್ಕಂತೆ ನಡೆದು ಐದು ಗ್ಯಾರಂಟಿಗಳನ್ನ ಇವತ್ತು ಜಾರಿ ಮಾಡಿ ತೋರಿಸಿದೀವಿ. ಇದು ಯಾವುದೇ ಸರ್ಕಾರದಲ್ಲಿ ಕೊಟ್ಟಂತ ಮಾತನ್ನ ಉಳಿಸುವಂತ ನಾಯಕರು ಯಾರಾದ್ರೂ ಈ ದೇಶದಲ್ಲಿದ್ರೆ ಅದು ಸಿದ್ದರಾಮಯ್ಯ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳ್ತೀನಿ ಬಂಧುಗಳೇ. ಅದರ ಜೊತೆಗೆ ನಮ್ಮ ಸುರೇಶ್ ಅಣ್ಣವರು ಇವತ್ತು ಅವರು ನಮ್ಮೆಲ್ಲ ನಾಯಕರಿಗೆ, ನಾವೇನು ಶಾಸಕರು, ಯುವ ಶಾಸಕರುಗಳು ಏನಿದೀವಿ, ನಮಗೆಲ್ಲ ಸ್ಫೂರ್ತಿದಾಯಕ ಆದಂತ ಅಣ್ಣ ನಮಗೆ ಸುರೇಶ್ ಅಣ್ಣ ಮತ್ತು ಯತೇಂದ್ರ ಅವರು, ಅವರು ಇಬ್ಬರು ನಮ್ಮ ಸಿದ್ದರಾಮಯ್ಯ ಅಣ್ಣನವರ ಎರಡು ಕಣ್ಣುಗಳಿದ್ದಾಗೆ. ಹಾಗಾಗಿ ಇವತ್ತು ಒಟ್ಟಾಗಿ ತೆಗೆದುಕೊಂಡು ಹೋಗುವಂತ ಕೆಲಸವನ್ನ ನಮ್ಮನ್ನ ಮಾಡೋದ್ರ ಜೊತೆಗೆ ನಮ್ಮ ರಾಮಚಂದ್ರ ಅಣ್ಣವರು ಇವತ್ತು ಸಂಘಟನೆ ವಿಷಯ ಬಂದಾಗ ಇವತ್ತು ಎಲ್ಲಾ ಸಮಾಜಗಳನ್ನ ಒಟ್ಟಾಗಿ ನಮ್ಮ ಜಿಲ್ಲೆಯಲ್ಲಿ ಹಿಡಿದು ಎಲ್ಲ ಕಡೆ ಸಂಘಟಿಸ.